ವಿಜಯ ನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಸೋಮವಾರ ರಂದು ತಾಲೂಕು ಆರೋಗ್ಯ ಅಧಿಕಾರಿಗಳು ಕೂಡ್ಲಿಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಅಧಿಕಾರಿಗಳು ಕೂಡ್ಲಿಗಿ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಕೂಡ್ಲಿಗಿಯಲ್ಲಿ ಕಿದ್ವಾಯಿ ಆಸ್ಪತ್ರೆ ಬೆಂಗಳೂರು ಇವರ ಸಹಯೋಗದಲ್ಲಿ ನಮ್ಮ ಮಹಿಳಾ ಆರೋಗ್ಯ ಕಾರ್ಯಕರ್ತರಿಗೆ ಅಸಾಂಕ್ರಾಮಿಕ ಕಾಯಿಲೆಗಳು ಪತ್ತೆ ಮತ್ತು ಚಿಕಿತ್ಸೆ ಶಿಬಿರವನ್ನು ನಮ್ಮೆಲ್ಲ ಪ್ರೀತಿಯ ಆರೋಗ್ಯ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರಾದ ಎನ್ ಟಿ ಶ್ರೀನಿವಾಸ್ ಇವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕಾವಲಿ ಶಿವಣ್ಣ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರುಸಿದ್ದನಗೌಡ, ಉಮೇಶ್ ಅಶ್ವಮೇಧ, ಮಲ್ಲಿಕಾರ್ಜುನ್ ಕುದುರೆಡು ಮಂಜಣ್ಣ ಹಾಗೂ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸಭೆಯಲ್ಲಿ ಭಾಗವಹಿಸಿದ್ದರು. ವರದಿಗಾರ Veeresh H Kudligi, K S news twenty four into seven.
ಅತ್ಯಾಧುನಿಕ ಮೊಬೈಲ್ ಯೂನಿಟು ಅವ್ರ ಕಡೆಯಿಂದ ಇದೆ. ನಮ್ಮ ಮನವಿಗೆ ಹೋಗೊಟ್ಟು ಹೋಗೊಟ್ಟು ಅವರು ಪಾಪ ಅಷ್ಟು ದೂರದಿಂದ ಬಂದು ಈಗೆಲ್ಲ ನಿಮ್ಮ ಆರೋಗ್ಯನ ಸೊ ಚಿಕಿತ್ಸೆನ ಕೊಡೋದಕ್ಕೆ ಬಂದಿದ್ದಾರೆ. ಮತ್ತು ಅವ್ರಿಗೂ ಒಂದು thanks ಹೇಳ್ತಾ ನಮ್ಮ ತಾಲೂಕಿನ ಪರವಾಗಿ ಮುಂದಿನ ದಿನಗಳಲ್ಲಿ ಕೂಡ ಈಗಾಗಲೇ ಎಲ್ಲ ಹೈಟೆಕ್ ಖಾಸಗಿ ಆಸ್ಪತ್ರೆಗಳೇನಿದೆ, ಫೋರ್ಟಿಸ್ ಆಗಿರ್ಬೋದು, ಮಣಿಪಾಲ್ ಆಗಿರ್ಬೋದು, ಜಯದೇವ್ ಆಗಿರ್ಬೋದು, ಅಪೋಲೋ ಹಾಸ್ಪಿಟ್ಲ್ ಆಗಿರ್ಬೋದು, ಈಗಾಗಲೇ ಎಲ್ಲ ಹಾಸ್ಪಿಟ್ಲಲ್ಲಿ ನುರಿತ ತಜ್ಞರ ಜೊತೆನೂ ಮಾತಾಡಿ ನಾವು ಕಾರ್ಡಿಯಾಲಜಿಸ್ಟ್ ಆಗಿರ್ಬೋದು, ನ್ಯೂರಾಲಜಿಸ್ಟ್ ಆಗಿರ್ಬೋದು, ನಮ್ಮ ಊರಲ್ಲೇ ನಿರಂತರವಾಗಿ ಹೈಟೆಕ್ಕು ಮತ್ತು ಟೆರ್ಷರಿ ಕೇರ್ ಟ್ರೀಟ್ಮೆಂಟ್ ಸಿಗೋಂಥ ವ್ಯವಸ್ಥೆ ಕೂಡ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಸ್ವಲ್ಪ ರಾಜಕೀಯ ಒತ್ತಡಗಳಿಂದ ಕ್ಯಾಂಪ್ಗಳು ಮಾಡೋಕ್ಕಾಗ್ತಾ ಇಲ್ಲ. ಖಂಡಿತ ಮುಂದಿನ ದಿನಗಳಲ್ಲಿ ಅದಕ್ಕೂ ಒಂದು ಒಳ್ಳೆಯ ವ್ಯವಸ್ಥೆ ಮಾಡ್ತೀವಿ. ಮತ್ತು ಇನ್ನು ಅನುದಾನಗಳ ವಿಷಯಕ್ಕೆ ಬಂದಾಗ ನಿಮಗೆಲ್ಲ ಗೊತ್ತಿದೆ. ಈಗ ನಾನು ಫಸ್ಟು ಸಬ್ ಸೆಂಟರ್ಸು, ಹಾಸ್ಪಿಟ್ಲ್ಗಳು, ದೊಡ್ಡ ದೊಡ್ಡ ಹಾಸ್ಪಿಟ್ಲ್ ಬಗ್ಗೆ ಎಲ್ಲ ಗಮನಿಸ್ತಾರೆ. ಸಬ್ ಸೆಂಟರ್ಗಳಲ್ಲಿ ತುಂಬ ನಮ್ಮ ನರ್ಸಿಂಗ್ ಸ್ಟಾಫ್ ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ. ನಾನು ಪ್ರತಿ ಹಳ್ಳಿಗೆ ಬಂದಿದ್ದೀನಿ, ಅಲ್ಲೂ ಅವ್ರಿಗೆ ಪಾಪ ಒಂದು ಟಾಯ್ಲೆಟ್ ಇಲ್ಲ, ಕೂತ್ಕೊಳ್ಳೋಕೆ ಜಾಗ ಇಲ್ಲ. ಸೊ ಈಗಾಗಲೇ ಇರೋ ಐವತ್ತೇಳರಲ್ಲಿ ಮೂವತ್ತ್ಮೂರು ಸಬ್ ಸೆಂಟರ್ಸ್ಗೆ, ಆಲ್ಮೋಸ್ಟ್ ನಲವತ್ತು ಸಬ್ ಸೆಂಟರ್ಸ್ಗೆ ಅದಕ್ಕೆ ಎಲ್ಲ ರಿಪೇರಿ ರಿಪೇರಿ ಆಗಂಥ ಕೆಲಸದಕ್ಕೆ ಈಗಾಗಲೇ ಅನುದಾನ ಬಿಡುಗಡೆಯಾಗಿದೆ. ಮೂವತ್ತ್ಮೂರು ಸಬ್ ಸೆಂಟರ್ಸ್ಗೆ ತಾಲೂಕಲ್ಲಿರೋದಕ್ಕೆ ಎಲ್ಲ ಸಬ್ ಸೆಂಟರ್ಸ್ಗೂ ಅಲ್ಲಿ ಅವ್ರಿಗೆ ಅದನ್ನು ನಾನು ಹೇಳ್ಬಿಟ್ಟಿದ್ದೀನಿ. ಹಾಸ್ಪಿಟ್ಲ್ಗಳದ್ದು ಯಾವುದೇ ಇದ್ರದ್ದು ಯಾರಿಗೂ ಕಾಂಟ್ರಾಕ್ಟ್ ಗುತ್ತಿಗೆ ಕೊಟ್ಬಿಟ್ಟು ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳಿ ನಾನು ಪರ್ಸ್ನಲ್ಲಾಗಿ ನಾನೇ ಅದನ್ನು ಹ್ಯಾಂಡಲ್ ಮಾಡ್ತೀನಿ. ಈಗ ಅಲ್ಲಿ ಪ್ರತಿಯೊಂದು ಸಬ್ ಸೆಂಟರ್ಸ್ಗೂ ರಿಪೇರಿ ಆಗೋಂಥ ಕೆಲಸ ನೀವು ಕುತ್ಕೊಂಡು ಸಮಾಧಾನವಾಗಿ ನೆಮ್ಮದಿಯಿಂದ ಪೇಷಂಟ್ ನೋಡೋಂಥ ಕೆಲಸನ ವ್ಯವಸ್ಥೆ ಮಾಡಿಕೊಡ್ತೀವಿ. ಈಗಾಗಲೇ ನಮ್ಮ ತಾಲೂಕಿಗೆ ಕೊರತೆ ಇದ್ದಂಥ ಆರು ಆರು ಅಂದರೆ ಒಂದು ಕೊಟ್ಟೂರು ತಾಲೂಕು ಹೋಗಿದೆ, ಐದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಹೊಸದಾಗಿ ಈಗ ಅನುಮೋದನೆಗೊಂಡು ಈಗ ಟೆಂಡರ್ ಆಗಿದ್ದಾವೆ. ಅದು ನಿಮಗೆಲ್ಲ ಗೊತ್ತಿದೆ ಅನಿಸುತ್ತೆ. ರಾಮದುರ್ಗ, ಬದ್ಲೆಡ್ಕು, ಶಿವಪುರ, ಮತ್ತು ಚಿರ್ತಗುಂಡು, ಆಮೇಲೆ ನಿಂಬಳಗೆರೆ, ಇವು ಐದಕ್ಕೆ ಐದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಹೊಸದಾಗಿ ಬಂದಿದ್ದಾವೆ. ಇನ್ನು ಮೂರು ಬರೋವಿದ್ದಾವೆ, ಉರುಳಿಯಾಳು, ಚೌಡಾಪುರ ಮತ್ತು ಸೂಲದಳ್ಳಿ. ಅವನು ಈಗ ಮುಂದಿನ ಗ್ರ್ಯಾಂಟಲ್ಲಿ ಈಗ ಅದಕ್ಕೂ ಕೂಡ ಅನುದಾನ ತರ್ತೀವಿ ಮತ್ತು ಆ ಹಾಸ್ಪಿಟ್ಲ್ಗಳನ್ನು ಸ್ಟಾರ್ಟ್ ಮಾಡ್ತೀವಿ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.